ಆತ್ಮೀಯ ವೀಕ್ಷಕರೇ, ಲೋಕದ ಸ್ವರ ಸಂಚಿಕೆ ಮೂರಕ್ಕೆ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಇವತ್ತು ನಾನು ನಿಮ್ಮ ಜೊತೆ ಮಾತನಾಡಲಿಕ್ಕಿರುವ ವಿಷಯ ಮನುಷ್ಯನಿಗೆ ಸೋಲು ಏಕೆ ಬೇಕು ಅನ್ನೋದು. ನಾವೆಲ್ಲರೂ ಈ ಭೂಮಿ ಮೇಲೆ ಮನುಷ್ಯರಾಗಿದ್ದುಕೊಂಡು ಬದುಕು ಆರಂಭಿಸಿದ ಮೇಲೆ ಸೋಲು ಅನ್ನುವುದು ನಮ್ಮೊಳಗೆ ಪ್ರತಿ ಕ್ಷಣವೂ ಇದ್ದೇ ಇರುತ್ತದೆ. ಆದರೆ ಈ ಸೋಲನ್ನು ಸೋಲು ಎಂದು ಹೇಳಿಕೊಳ್ಳುವ ಮನಸ್ಸು ನಮ್ಮೊಳಗಾಗಲಿ ಸಮಾಜದೊಳಗಾಗಲಿ ಇರುವುದಿಲ್ಲ. ಸೋಲು ಎನ್ನುವುದು ನಮ್ಮ ವ್ಯಕ್ತಿಗತವಾದ, ಸಾಂಸ್ಕೃತಿಕವಾದ, ಸಾಮಾಜಿಕವಾದ ನಿರೂಪಣೆಯನ್ನು ಕುಗ್ಗಿಸುವಂತೆ ಮಾಡುತ್ತದೆ ಎನ್ನುವ ಕಾರಣಕ್ಕೆ ಸೋಲಿನ ಬಗೆಗಿನ ವಿವರಣೆಗಳು ನಮ್ಮಲ್ಲಿಲ್ಲ. ಗೆಲುವನ್ನು ಮಾತ್ರ ನಾವು ಉನ್ನತೀಕರಿಸಿ ಮಾತನಾಡಿದ್ದೇವೆ. ಅದಕ್ಕೆ ಅದರದ್ದೇ ಆದಂಥ ಮೌಲಿಕ ಸ್ಥಾನವನ್ನು ಸಹ ಈ ಸಮಾಜದಲ್ಲಿ ನೀಡಿದ್ದೇವೆ. ಸೋಲು ಅಂದ ಕೂಡಲೇ ನಷ್ಟವೆಂದೋ, ಪರಾಭವವೆಂದೋ, ಕುಗ್ಗುವಿಕೆ ಎಂದೋ, ಹಿನ್ನಡೆ ಎಂದೋ ಇತ್ಯಾದಿ ಪದಗಳನ್ನು ಅದರ ಪರಿಸರಕ್ಕನುಗುಣವಾಗಿ ನಾವು ಬಳಸಿದ್ದೇವೆ. ಸೋಲನ್ನು ನಾವು ಯೋಚನೆ ಮಾಡಿದ್ದು ಕೇವಲ ಯುದ್ಧ ನಡೆದಾಗ. ಯುದ್ಧ ಎಲ್ಲದರ ಎಲ್ಲರೆದುರು ನಡೆಯುತ್ತದೆ. ಆಗ ಯುದ್ಧದಲ್ಲಿ ಸೋಲು ಕಂಡವನನ್ನು ಸೋತ ಎಂದು ಗುರುತಿಸುತ್ತೇವೆ. ಎರಡನೇದು, ಆಟೋಟ ಸ್ಪರ್ಧೆಯಲ್ಲಿ ಸ್ಪರ್ಧೆ ನಡೆದಾಗ ಅದರಲ್ಲಿ ಓಡುವಾಗ ಆಡುವಾಗ ಎಲ್ಲೆದುರು ಹಿನ್ನಡೆ ಅನ್ನಿಸಿದವನನ್ನು ಸೋತ ಎಂದು ಹೇಳುತ್ತೇವೆ. ಇದು ಬಿಟ್ಟು ಬದುಕಿನಲ್ಲಿ ನಡೆಯುವ ಹತ್ತು ಹಲವು ಸೋಲುಗಳನ್ನು ನಮ್ಮೊಳಗೆ ನಾವು ಜೀರ್ಣಿಸಿಕೊಳ್ಳುತ್ತೇವೆ. ಅದಕ್ಕೆ ಅರ್ಥ ಸಾಧ್ಯತೆಗಳೇ ಸಿಗುವುದಿಲ್ಲ. ಸೋಲನ್ನು ಸಾಂಸ್ಕೃತಿಕವಾಗಿ ನಿರೂಪಿಸಿದ್ದು ಅತ್ಯಂತ ಮಹತ್ವವಾಗಿ ಕಾಣಿಸುತ್ತದೆ. ಸೋತವನನ್ನು ಹೇಡಿ ಎಂದು, ಗೆದ್ದು ಸತ್ತರೂ ಅವನನ್ನು ವೀರನೆಂದು ನಮ್ಮ ವ್ಯವಸ್ಥೆ ಗುರುತಿಸುತ್ತದೆ. ಸೋಲು ಸೋಲುತ್ತೇನೆ ಎನ್ನಿಸಿದಾಗ ಅವನು ಬಾಯಿಯಲ್ಲಿ ಹುಲ್ಲು ಕಚ್ಚಿಕೊಳ್ಳಬೇಕು, ಹುತ್ತವನ್ನು ಏರಿ ನಿಲ್ಲಬೇಕು ಎನ್ನುವ ವಿವರಣೆಗಳು ನಮ್ಮ ಪರಂಪರೆಯೊಳಗೆ ಜತನವಾಗಿದೆ. ಇದರಿಂದಾಚೆಗೆ ನಾವು ಸೋಲಿನ ರೂಪವನ್ನು ನಮ್ಮೊಳಗೆ ತೆಗೆದುಕೊಂಡು ತೆಗೆದುಕೊಂಡು ಗೆಲುವಿನ ಕಡೆಗೆ ನಡೆದಿದ್ದೇವೆ.
ಈ ಸೋಲಿಗೆ ಪ್ರಮುಖವಾದ ದಾರಿಗಳೇನು ಎನ್ನುವುದು ನಾವು ಈಗಲೇ ಯೋಚನೆಗೆ ಒಳಮಾಡಿದ್ದು, ನಮ್ಮ ಅನುಭವಕ್ಕೆ ದಕ್ಕಿದ್ದು ಸಾವಿರಾರಿವೆ. ಮುಖ್ಯವಾಗಿ ನಮ್ಮೊಳಗಿನ ಬಲ, ಒಗ್ಗಟ್ಟಿನ ಕೊರತೆ, ಕಾರ್ಯರೂಪತೆಯಲ್ಲಿ ನಮ್ಮ ಮನಸ್ಸಿನ ದೃಢತೆಯ ಕೊರತೆಗಳಿರಬಹುದು, ಅಥವಾ ನಮ್ಮ ಪರಿಸರ ನಮ್ಮನ್ನು ಸೋಲುವಂತೆ ಮಾಡಬಹುದು. ಇದಕ್ಕಿಂತ ಹೆಚ್ಚಿನದಾಗಿ ನಾವೆಲ್ಲರೂ ಸೋತಿದ್ದು ನಮ್ಮ ಮುಂದಿನವರ ಕುತಂತ್ರದಿಂದ. ನಮ್ಮ ಏಳಿಗೆಯನ್ನು ಸಹಿಸದ ಅದೆಷ್ಟು ಜನ ನಮ್ಮ ಸೋಲಿಗೆ ಕಲ್ಲು ಎಸೆದಿದ್ದಾರೆ. ಆ ಕಲ್ಲುಗಳೇ ನಮ್ಮನ್ನು ಸೋಲುವಂತೆ ಮಾಡಿದೆ. ಇಂಥ ಉದಾಹರಣೆಗಳು ಚರಿತ್ರೆಯಲ್ಲಿ ನೂರಾರು ಸಿಗುತ್ತವೆ. ಅಗೋಳಿ ಮಂಜಣ್ಣ ನೀವೆಲ್ಲರೂ ಕೇಳಿರುವಂಥ ಹೆಸರು. ಆತ ಒಬ್ಬ ಜಗಜ್ಜಟ್ಟಿ. ಆತ ತನ್ನ ವ್ಯಕ್ತಿತ್ವದಿಂದಲೇ ಸಮಾಜದಲ್ಲಿ ಮನ್ನಣೆಯನ್ನು ಗಳಿಸಿದವನು. ಅವನನ್ನು ಕೊಲ್ಲಬೇಕು ಅಂತ ಹೇಳಿ ಊಟಕ್ಕೆ ಕರೆ ಹೇಳಿ ಬಾಣ ಹೊಡೆದು ಕೊಂದು ಬಿಟ್ಟರು. ಇಂಥ ಅದೆಷ್ಟು ಘಟನೆಗಳು ಸೋಲಿನ ವಿವರಣೆಗಳನ್ನು ನಮ್ಮ ಮುಂದೆ ಇಡುತ್ತಾ ಹೋಗುತ್ತವೆ. ಇಂಥ ಸೋಲುಗಳನ್ನು ಅನುಭವಿಸಿದ ಮನುಷ್ಯ ಕೆಲವೊಮ್ಮೆ ಈ ಬದುಕೇ ಬೇಡ ಎಂದು ಸಾಯುತ್ತಾನೆ, ಎಲ್ಲೋ ಊರು ಬಿಟ್ಟು ನಡೆಯುತ್ತಾನೆ. ಇಲ್ಲದರೆ ಸೋಲಿನ ಪ್ರತಿಯಾಗಿ ಗೆಲುವನ್ನು ಕಟ್ಟುವುದಕ್ಕೆ ಅವಕಾಶಗಳನ್ನು ಕಾಯುತ್ತಾನೆ. ಇಂಥ ಸೋಲು ನಮ್ಮ ಬದುಕಿನೊಳಗೆ ನಿರಂತರವಾಗಿ ನಡೆಯುತ್ತಾ ಇದೆ. ಆದರೆ ಈ ಸೋಲಿನ ಪರಿಸರವಾಗಿರಬಹುದು ಅಥವಾ ಸೋಲಿನ ಸಂವೇದನೆ ಆಗಿರಬಹುದು, ಆಧುನಿಕ ಪರಿಸರದಲ್ಲಿ ನಮ್ಮ ಮುಂದೆ ನಿರಂತರವಾಗಿ ನಡೆಯುತ್ತದೆ. ನಾವು ಆಧುನಿಕವಾದ ಬದುಕಿನ ಮೌಲ್ಯಗಳನ್ನು ಜತನವಾಗಿಸಿಕೊಂಡು ನಡೆಯುತ್ತಿರುವ ನಮ್ಮ ನಾವೆಲ್ಲರೂ ಮುಖ್ಯವಾಗಿ ಸೋಲು ಎಂಬುದನ್ನು ಪದೇ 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 ನಮ್ಮೊಳಗೆ ಎಳೆದುಕೊಳ್ಳುತ್ತಿದ್ದೇವೆ. ಅದು ಕೌಟುಂಬಿಕ ವ್ಯವಸ್ಥೆಯಲ್ಲಾಗಿರಬಹುದು, ಸಂಬಂಧದಲ್ಲಾಗಿರಬಹುದು, ನಂಬಿಕೆಯಲ್ಲಾಗಿರಬಹುದು, ಸತ್ಯದಲ್ಲಾಗಿರ್ಬೋದು, ಪ್ರಾಮಾಣಿಕತೆಯಲ್ಲಿ ಆಗಿರ್ಬೋದು. ಒಟ್ಟಿನಲ್ಲಿ ನಾವು ನಡೆಯುವ ದಾರಿಗಳೆಲ್ಲವೂ ಸೋಲಿನಿಂದಲೇ ಕೂಡಿದೆ. ಇಂಥ ಸೋಲನ್ನೇ ಗೆಲುವಾಗಿಸಿಕೊಳ್ಳುವ ದಾರಿಯನ್ನು ನಾವು ಕಾಪಾಡಿಕೊಳ್ಳಬೇಕು. ನಮ್ಮೊಳಗೆ ಪ್ರತಿಯೊಂದು ಸೋಲು ಗೆಲುವಿನ ಮೆಟ್ಟಿಲಾಗುವಂತೆ ನಡೆಯಬೇಕು. ಆಗ ಸೋಲಿಗೊಂದು ಅರ್ಥ ಸಾಧ್ಯತೆ ನಮ್ಮೊಳಗೆ ದಕ್ಕುತ್ತದೆ.